ಜಮ್ಮು ಕಾಶ್ಮೀರ ಸೇನಾ ವಾಹನ ಅಪಘಾತ, ಮಹಾಲಿಂಗಪುರ ಯೋಧ ಹುತಾತ್ಮ. ಹುತಾತ್ಮ ಯೋಧ ಮಹೇಶ್ ಮರೆಗೊಂಡ್ ಅಂತ್ಯಕ್ರಿಯೆ. ಮಹಾಲಿಂಗಪುರ ಚೆನ್ನಮ್ಮ ವೃತ್ತ ಮಾರ್ಗವಾಗಿ ಬಸವೇಶ್ವರ ವೃತ್ತದಿಂದ ಕೆಂಗೇರಿ ಮಡ್ಡಿ ತಲುಪಿದ ಯೋಧನ ಪಾರ್ಥಿವ ಶರೀರ. ಪಾರ್ಥಿವ ಶರೀರ ಜೊತೆ ಶಾಲಾ ಮಕ್ಕಳು ಬಂದು ಭಾರತ್ ಮಾತಾ ಕಿ ಜೈ, ಮಹೇಶ್ ಮರೆಗೊಂಡ್ ಅಮರೈ ಅನ್ನುತ್ತಾ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದರು. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದ ಕೆಂಗೇರಿ ಮಡ್ಡಿ ಸರ್ಕಾರಿ ಜಾಗೆಯಲ್ಲಿ ಅಂತ್ಯಕ್ರಿಯೆ ಮಾಡಲಾಯಿತು. ಇನ್ನು ಲಿಂಗಾಯತ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ಮಾಡಲಾಯಿತು. ಜಮ್ಮು ಕಾಶ್ಮೀರದ ಪಂಜಾಬ್ ಜಿಲ್ಲೆಯ ಗಡಿ ನಿಯಂತ್ರಣ ರೇಖೆ ಬಳಿ ಸಂಜೆ 5:30 ಸುಮಾರಿಗೆ ಗರಾವ್ ಪ್ರದೇಶದಲ್ಲಿ ಭಾರತೀಯ ಸೇನೆಯ ಯೋಧರು ಪ್ರಯಾಣಿಸುತ್ತಿದ್ದ ಸೇನಾ ಟ್ರಕ್ ಸುಮಾರು 300ರಿಂದ 350 ಅಡಿ ಕಂದಕಕ್ಕೆ ಉರುಳಿ ಬಿದ್ದ ಪರಿಣಾಮ 5 ಜನ ಸೈನಿಕರು ಮೃತಪಟ್ಟಿದ್ದು, ಮೃತಪಟ್ಟವರಲ್ಲಿ 3 ಜನ ಯೋಧರು ಕರ್ನಾಟಕದವರಾಗಿದ್ದು ಎಂದು ತಿಳಿದು ಬಂದಿದೆ. ಕುಂದಾಪುರ ಬಳಿಯ ಕೋಟೇಶ್ವರ ಬಿಜಾಡಿಯ ಅನೂಪ್ ಹಾಗೂ ಬೆಳಗಾವಿ ಬಳಿಯ ಸಾಂಬ್ರಾ ಗ್ರಾಮದ ಸುಬೇದಾರ್ ದಯಾನಂದ್ ತಿರ್ಕಣ್ಣನವರ್ ಮತ್ತು ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಮಹಲಿಂಗಪುರದ ಮಹೇಶ್ ಮರೆಗೊಂಡ್ ಎಂದು ತಿಳಿದು ಬಂದಿದೆ. ಮಹೇಶ್ ಮರೆಗೊಂಡ್ ಕಳೆದ 6 ವರ್ಷದಿಂದ 11ನೇ ಮರಾಠ ರೆಜಿಮೆಂಟ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. 3 ವರ್ಷದ ಹಿಂದೆ ಮಹೇಶ್ ಮರೆಗೊಂಡ್ ಅವರು ವಿವಾಹವಾಗಿತ್ತು. ಈ ಘಟನೆಯಲ್ಲಿ ಹುತಾತ್ಮರಾದ ಅತಿ ಚಿಕ್ಕ ವಯಸ್ಸಿನ ಯೋಧ ಇವರಾಗಿದ್ದಾರೆ. ಯೋಧ ಮಹೇಶ್ ಅವರಿಗೆ ತಾಯಿ ಮತ್ತು ತಂಗಿ ಹಾಗೂ ಓರ್ವ ತಮ್ಮನಿದ್ದು, ಮಹೇಶ್ ಮನೆ ಹಿರಿಯ ಮಗನಾಗಿ ಕುಟುಂಬದ ಜವಾಬ್ದಾರಿ ಹೊತ್ತಿದ್ದು, ಇದೀಗ ಹಿರಿಯ ಮಗನನ್ನ ಕಳೆದುಕೊಂಡ ಕುಟುಂಬ ಶೋಕ ಸಾಗರದಲ್ಲಿ ಮುಳುಗಿದೆ. ಸಕಲ ಸರ್ಕಾರಿ ಗೌರವದೊಂದಿಗೆ ಯೋಧನ ಅಂತ್ಯಕ್ರಿಯೆ ಮಾಡಲಾಯಿತು. 3 ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸಿ ಗೌರವ ಸಲ್ಲಿಸಲಾಯಿತು. ಸೇನಾ ಹಾಗೂ ಜಿಲ್ಲೆಯ ಹಿರಿಯ ಅಧಿಕಾರಿಗಳು ಹಾಗೂ ರಾಜಕೀಯ ವ್ಯಕ್ತಿಗಳು ಹಾಗೂ ಮಹಾಲಿಂಗಪುರ ಊರಿನ ಗಣ್ಯ ಮುಖಂಡರು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದರು.
ಜಮ್ಮು ಕಾಶ್ಮೀರ ಸೇನಾ ವಾಹನ ಅಪಘಾತ, ಮಹಾಲಿಂಗಪುರ ಯೋಧ ಹುತಾತ್ಮ. ಹುತಾತ್ಮ ಯೋಧ ಮಹೇಶ್ ಮರೆಗೊಂಡ್ ಅಂತ್ಯಕ್ರಿಯೆ. ಮಹಾಲಿಂಗಪುರ ಚೆನ್ನಮ್ಮ ವೃತ್ತ ಮಾರ್ಗವಾಗಿ ಬಸವೇಶ್ವರ ವೃತ್ತದಿಂದ ಕೆಂಗೇರಿ ಮಡ್ಡಿ ತಲುಪಿದ ಯೋಧನ ಪಾರ್ಥಿವ ಶರೀರ. ಪಾರ್ಥಿವ ಶರೀರ ಜೊತೆ ಶಾಲಾ ಮಕ್ಕಳು ಬಂದು ಭಾರತ್ ಮಾತಾ ಕಿ ಜೈ, ಮಹೇಶ್ ಮರೆಗೊಂಡ್ ಅಮರ್ ರಹೇ ಅನ್ನುತ್ತಾ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದರು.
ನಾವು ಬರೀ ಒಂದು ತಾಡ್ಪತ್ರಿ ನಾವು ಹಾಕಿ ಕೊಡ್ತೀವಿ. ಅದು
ಅವ್ರು ಚೆನ್ನಾಗಿ ಬಿಟ್ಟು ಹೋಗ್ಯಾರ ನಮಗೆ ರವಿವಾರ ಮಂಗಳವಾರ ಸಿಗುತ್ತೆ ಸರ್.
ಹಾಂ, ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳಿ ನಿಮ್ಮನ್ನ ಈ ಕಡೆ ಕೊಟ್ಟು ಕಳಿಸಿದ್ರೇನ್ರಿ?
ಹಾ, ಅವ್ರು 3 ವರ್ಷ ಟ್ರೈನಿಂಗ್ ಐತ್ರಿ.
ಹಾಂ.
ಮುಗ್ಸ್ಕೊಂಡ್ ಬರ್ತೀನಿ, ನೀವು ಹೋಗ್ ಅಂತ ಕಳ್ಸೋದು. ಬಾ, ಊರಿಗೆ ಹೋಗುನು ಬಾ ಅಂದ್ರೆ ಬಂದೆ. ನಾನು ಅಂದೆ, ಏನ್ ಮಾಡ್ದೆ? ನಾನು ಸಾಕು ಹೋಗ್ತೀನಿ, ನಾನು ಅಲ್ಲ. ಎಲ್ಲ ಮೋಸ ಮಾಡ್ತೀನಿ, ಎಲ್ಲ ಮೋಸ ಮಾಡ್ತೀನಿ. ಯಾರು ನಂಬುದಿಲ್ಲ ನಿಮ್ಗೆ ಯಾರು. ನೀವು.